ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹನುಮ ದೇವರಿಗೆ ಅಂದರೆ ಆಂಜನೇಯ ಸ್ವಾಮಿಗೆ ಸಮರ್ಪಣೆ ಮಾಡುವಂಥ ವೀಳ್ಯದೆಲೆ ಹಾರದ ಹರಕೆ ಬಗ್ಗೆ ಮಾಹಿತಿನ ತಿಳಿಯೋಣ. ಯಾಕೆ ವೀಳ್ಯದೆಲೆ ಹಾರವನ್ನು ದೇವರಿಗೆ ಅಂದರೆ ಹನುಮಂತ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು, ಹಾಗೆ ಎಷ್ಟು ಸಂಖ್ಯೆಯಲ್ಲಿ ವೀಳ್ಯದೆಲೆಯನ್ನು ಬಳಕೆಯನ್ನು ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಯಾವೆಲ್ಲ ತೊಂದರೆಗಳಿಗೆ ಯಾವ ರೀತಿ ಪರಿಹಾರವನ್ನು ಈ ವೀಳ್ಯದೆಲೆ ಹಾರದಿಂದ ನಮಗೆ ಸಿಗುತ್ತೆ, ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಹನುಮ ಜಯಂತಿಯನ್ನು ನಾವು ಏಪ್ರಿಲ್ ಹನ್ನೆರಡನೇ ತಾರೀಕು ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಅದ್ರ ಬಗ್ಗೆ ಕೂಡ ನಾನು ಈಗಾಗಲೇ ಮಾಹಿತಿಯನ್ನು ತಿಳಿಸಿರೋದ್ರಿಂದ ಆ ವಿಡಿಯೋನ ಇನ್ನೂ ಯಾರು ನೋಡಿಲ್ಲ, ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಲಿಂಕ್ ಬರುತ್ತೆ, ನೀವು ನೋಡಬಹುದು. ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರ ಹಾಗೆ ವೀಳ್ಯದೆಲೆ ಅಂದರೆ ಬಹಳನೇ ಪ್ರೀತಿ. ಹಾಗೆ ಇದೊಂದು ಹನುಮಂತ ದೇವರಿಗೆ ಮಾಡುವಂಥ ಹರಕೆಗಳಲ್ಲಿ ಬಹಳನೇ ಪ್ರಮುಖವಾದದ್ದು ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾಕೆ ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರ ಅಂದರೆ ಅಷ್ಟು ಪ್ರೀತಿ, ಏನು ಇದರ ಮಹತ್ವ ಅಂತ ನೋಡಿದಾಗ, ರಾವಣನು ಸೀತಾದೇವಿಯನ್ನು ಅಪಹರಣವನ್ನು ಮಾಡಿ ಅಶೋಕವಟಿಕಾವನದಲ್ಲಿ ಸೀತಾದೇವಿಯನ್ನು ಇರಿಸಿರ್ತಾನೆ. ಆಗ ಹನುಮಂತ ದೇವರು ಶ್ರೀರಾಮದೇವರ ಸಂದೇಶವನ್ನು ಸೀತಾದೇವಿಯ ಬಳಿ ಹೋಗಿ ತಿಳಿಸಿದಾಗ ಸೀತಾದೇವಿಯು ಬಹಳನೇ ಸಂತೋಷಪಟ್ಟು ಹಾಗೆ ಅವರು ಮೆಚ್ಚುಗೆಯ ರೂಪದಲ್ಲಿ ಹನುಮಂತ ದೇವರಿಗೆ ಹೂಗಳನ್ನು ಸಮರ್ಪಣೆ ಮಾಡಬೇಕು ಅಂತ ನೋಡಿದಾಗ ಅಲ್ಲಿ ಯಾವುದೇ ರೀತಿಯ ಹೂವುಗಳು ಸಿಗೋಲ್ಲ. ಆದ ಕಾರಣ ತನ್ನ ಸಂತೋಷ ಹಾಗೆ ಮೆಚ್ಚುಗೆಯ ಸಂಕೇತವಾಗಿ ಸೀತಾದೇವಿಯು ವೀಳ್ಯದೆಲೆಯ ಬಳ್ಳಿಯನ್ನು ತೆಗೆದು ಹಾರವನ್ನಾಗಿ ಮಾಡಿ ಹನುಮಂತ ದೇವರ ಕೊರಳಿಗೆ ಹಾಕ್ತಾರೆ. ಇದೇ ಕಾರಣಕ್ಕೆ ಹನುಮಂತ ದೇವರಿಗೆ ಒಂದು ವೀಳ್ಯದೆಲೆ ಹಾರವನ್ನು ಸಮರ್ಪಣೆ ಮಾಡುವಂತಹ ರೂಢಿ ಬಂತು ಅಂತ ಹೇಳಲಾಗುತ್ತೆ. ಈಗ ಎಷ್ಟು ಎಲೆಗಳನ್ನು ಬಳಕೆಯನ್ನು ಮಾಡಿ ವೀಳ್ಯದೆಲೆ ಹಾರವನ್ನು ತಯಾರನ್ನು ಮಾಡ್ಕೊಳ್ಬೇಕಾಗುತ್ತೆ, ಹಾಗೆ ಯಾವ ದಿನ ಪ್ರಾರಂಭ ಮಾಡಿದ್ರೆ ಒಳ್ಳೆಯದು ಅಂತ ನೋಡಿದಾಗ, ಯಾವಾಗಲೂ ಕೂಡ ಅಷ್ಟೇ ಯಾವುದೇ ವ್ರತ ಆಗಲಿ ಅಥವಾ ಮಂತ್ರಗಳನ್ನು ಸಿದ್ಧಿಯನ್ನು ಮಾಡೋದಾಗಿರಲಿ, ಇದೆಲ್ಲವನ್ನು ಕೂಡ ಶುಕ್ಲ ಪಕ್ಷದಲ್ಲಿ ಆಚರಣೆಯನ್ನು ಮಾಡಿದ್ರೆ ಅಥವಾ ಆರಂಭ ಮಾಡಿದ್ರೆ ಬಹಳ ಒಳ್ಳೆಯದು. ನಾನು ಈಗಾಗಲೇ ಬಹಳಷ್ಟು ವಿಡಿಯೋಗಳಲ್ಲಿ ಯಾವುದೇ ವ್ರತಗಳನ್ನು ಮಾಡಿದ್ರೂ ಕೂಡ ಒಂದು ಶುಕ್ಲ ಪಕ್ಷದಲ್ಲಿ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಶುಕ್ಲ ಪಕ್ಷದಲ್ಲಿ ವೃದ್ಧಿ ಚಂದ್ರ ಇರ್ತಾನೆ, ಅಂದರೆ ನಮಗೆ ಚಂದ್ರ ಬಲವೂ ಕೂಡ ಇರೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಶುಕ್ಲ ಪಕ್ಷದಲ್ಲೇ ನೀವು ವ್ರತ ಆಗಲಿ ಸಂಕಲ್ಪವನ್ನಾಗಲಿ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಉಳಿದಂತೆ ಹನುಮಂತ ದೇವರಿಗೆ ವಿಶೇಷವಾಗಿ ಯಾವತ್ತು ಅಂದರೆ ಯಾವ ದಿನ ಸಮರ್ಪಣೆಯನ್ನು ಮಾಡಬೇಕು ಅಂತ ನೋಡಿದಾಗ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಶನಿವಾರ ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರವನ್ನು ಸಮರ್ಪಣೆಯನ್ನು ಮಾಡ್ಬೋದು. ಇದರ ಜೊತೆಗೆ ಮಂಗಳವಾರ ಸಮರ್ಪಣೆಯನ್ನು ಕೂಡ ಮಾಡಬಹುದು.
ಇನ್ನುಳಿದಂತೆ ಹುಣ್ಣಿಮೆ ದಿನ ಹಾಗೆ ಅಮಾವಾಸ್ಯೆಗಳಲ್ಲೂ ಕೂಡ ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರವನ್ನು ಸಮರ್ಪಣೆಯನ್ನು ಮಾಡ್ಬೋದು. ಇನ್ನು ಯಾರೆಲ್ಲ ವ್ರತದ ಸಂಕಲ್ಪವನ್ನು ಮಾಡ್ಕೊಳ್ತೀವಿ ಅಂತನ್ನೋರು ನೀವು ಮೊದಲು ಅಂದರೆ ಅಮಾವಾಸ್ಯೆಯಾಗಿ ಬರುವಂಥ ಶುಕ್ಲ ಪಕ್ಷದಲ್ಲಿ ಮೊದಲ ಮಂಗಳವಾರ ಅಥವಾ ಮೊದಲ ಶನಿವಾರ ಪ್ರಾರಂಭವನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಇದರ ಜೊತೆಗೆ ನೀವು ಈಗ ಅಂದರೆ ಏಪ್ರಿಲ್ ಹನ್ನೆರಡನೇ ತಾರೀಕು ಕೂಡ ಹನುಮಂತ ದೇವರ ಪ್ರೀತಿಗಾಗಿ ವೀಳ್ಯದೆಲೆ ಹಾರವನ್ನು ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ಅವತ್ತಿನ ದಿನದಿಂದನೂ ಕೂಡ ನೀವು ಸಂಕಲ್ಪವನ್ನು ಕೂಡ ಮಾಡಿಕೊಂಡು ಒಂದು ವ್ರತದ ಆಚರಣೆ ಅಥವಾ ಹರಕೆಯನ್ನು ಕೂಡ ಮಾಡ್ಕೊಳ್ಬಹುದು. ಈಗ ಯಾವ ರೀತಿ ನಾವು ಹರಕೆಯನ್ನು ಮಾಡ್ಕೊಳ್ಬೇಕಾಗತ್ತೆ ಅಂದರೆ ಯಾವ ವಿಚಾರಕ್ಕೆ ಹರಕೆಯನ್ನು ಮಾಡಿಕೊಂಡ್ರೆ ಯಾವ ರೀತಿ ಆಚರಣೆಯನ್ನು ಮಾಡಿದ್ರೆ ಯಾವ ಒಂದು ಫಲ ನಮಗೆ ಸಿಗುತ್ತೆ ಅಂತ ನೋಡಿದಾಗ, ಹರಕೆಯನ್ನು ಮಾಡಿಕೊಂಡಾಗ ನೀವು ಮೂರು ಶನಿವಾರ ಅಥವಾ ಮೂರು ಮಂಗಳವಾರ ಅಥವಾ ನೀವು ಐದು ಮಂಗಳವಾರ ಅಥವಾ ಐದು ಶನಿವಾರ ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಹರಕೆಯ ಆಚರಣೆಯನ್ನು ಮಾಡೋರು ಮೊದಲಿನ ದಿನ ಒಂದು ಮನೆಯನ್ನು ನೀಟಾಗಿ ಸ್ವಚ್ಛವನ್ನು ಮಾಡಿಕೊಂಡು ಬೆಳಗಿನ ಜಾವ ಅಂದರೆ ಸೂರ್ಯ ಹುಟ್ಟೋಕ್ಕೂ ಮುಂಚೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಆ ಒಂದು ಮೂರು ವಾರ ನೀವೇನು ಸಂಕಲ್ಪ ಮಾಡಿರ್ತೀರ ಆ ಮೂರು ವಾರಗಳು ಕೂಡ ಮಾಂಸಾಹಾರವನ್ನು ತಿನ್ನೋ ಹಾಗೆ ಇಲ್ಲ. ಇನ್ನು ಅವತ್ತಿನ ದಿನ ಅಂದರೆ ವೀಳ್ಯದೆಲೆ ಹಾರವನ್ನು ಸಮರ್ಪಣೆ ಮಾಡುವಂಥ ದಿನ ಸೂರ್ಯೋದಯಕ್ಕೆ ಮುನ್ನ ಎದ್ದು ಸಾಧ್ಯ ಆದರೆ ನೀವು ತಣ್ಣೀರಿನ ಸ್ನಾನವನ್ನು ಮಾಡಬಹುದು. ಅಥವಾ ನಿಮ್ಮ ಆರೋಗ್ಯಕ್ಕೆ ಆರೋಗ್ಯ ದೃಷ್ಟಿಯಿಂದ ಸಾಧ್ಯ ಆಗೋಲ್ಲ ಅಂತಂದ ಪಕ್ಷದಲ್ಲಿ ನೀವು ಒಂದು ಉಗುರು ಬೆಚ್ಚಗಿನ ನೀರನ್ನು ಕೂಡ ಸ್ನಾನವನ್ನು ಮಾಡ್ಕೊಳ್ಬೋದು. ನಂತರ ನೀವು ಬಂದು ನಿಮ್ಮ ಮೊದಲು ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಕುಲದೇವರಿಗೆ ಪ್ರಾರ್ಥನೆಯನ್ನು ಮಾಡಿ ಪೂಜೆ ಸಮರ್ಪಣೆಯನ್ನು ಮಾಡಿಕೊಂಡು ಹಾಗೆ ಶ್ರೀರಾಮ ದೇವರಲ್ಲಿ ಮೊದಲು ಪ್ರಾರ್ಥನೆಯನ್ನು ಮಾಡಿ ನಂತರ ಹನುಮಂತ ದೇವರಿಗೆ ನೀವು ಸಂಕಲ್ಪವನ್ನು ಮಾಡಬೇಕಾಗುತ್ತೆ. ಸಂಕಲ್ಪವನ್ನು ಮಾಡೋಕ್ಕೆ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ಹನುಮಂತ ದೇವರಲ್ಲಿ ನೀವು ಯಾವ ಉದ್ದೇಶಕ್ಕಾಗಿ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಯಾವ ಒಂದು ಕೋರಿಕೆಗಾಗಿ ಮಾಡ್ತಿದ್ದೀರಾ ಅಂತ ಅದನ್ನು ಹನುಮಂತ ದೇವರ ಬಳಿ ಹೇಳ್ಕೊಳ್ಬೇಕು. ಈ ಒಂದು ಕಾರಣಕ್ಕೆ ನಾನು ಇಷ್ಟು ವಾರಗಳ ಕಾಲ ಅಂದರೆ ಮೂರು ವಾರ ಆಗಲಿ ಅಥವಾ ಐದು ಮಂಗಳವಾರ ಅಥವಾ ಐದು ಶನಿವಾರ ಈ ರೀತಿಯ ಆಚರಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರವನ್ನು ತಯಾರನ್ನು ಮಾಡಬೇಕಾಗುತ್ತೆ. ಹಾಗೆ ಮೊದಲು ವೀಳ್ಯದೆಲೆ ಹಾರವನ್ನು ಕಟ್ಟಬೇಕಾದ್ರೆ ವೀಳ್ಯದೆಲೆಗೆ ಮೊದಲು ಅಂದರೆ ಮೊದಲು ವೀಳ್ಯದೆಲೆ ಹಾರ ಕಟ್ತಿರಲ್ಲ, ಆ ಒಂದು ವೀಳ್ಯದೆಲೆ ಹಾರಕ್ಕೆ ಮೊದಲು ಸ್ವಲ್ಪ ಅಕ್ಷತೆಯನ್ನು ಅಂದರೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಂತರ ಎಲೆಯನ್ನು ಬಹಳಷ್ಟು ಜನ ಅಂದರೆ ಕೊಳಲೆ ಕೊಳಲೆ ರೂಪದಲ್ಲಿ ಅಂದರೆ ಈ ರೀತಿಯಲ್ಲಿ ಸುತ್ತಿ ಹಾಕ್ತಾರೆ. ಈ ರೀತಿಯಲ್ಲೂ ಕೂಡ ಹಾಕೊಂಡ್ರೆ ಬಹಳ ಒಳ್ಳೆಯದು. ಅಥವಾ ಬರಿದಾಗಿ ಅಂದರೆ ವೀಳ್ಯದೆಲೆ ಹಾರದ ಮೇಲೆ ಶ್ರೀರಾಮ ಅಂತ ಹೇಳಿ ಬರೆದು ಕೂಡ ಅಂದರೆ ಸಿಂಧೂರದಲ್ಲಿ ಬರೆದು ಕೂಡ ಸಮರ್ಪಣೆಯನ್ನು ಮಾಡ್ಕೊಳ್ತಾರೆ. ಆದರೆ ಮೊದಲು ಒಂದು ಕಟ್ಟುವಂಥ ಹಾರ ಏನಿದೆ ಅದು ಹಾರದ ಮಧ್ಯಭಾಗದಲ್ಲಿ ಸ್ವಲ್ಪ ಅಕ್ಷತೆಯನ್ನು ಸೇರಿಸಿ ಮೊದಲು ನೀವು ಸ್ವಲ್ಪ ಸಿಂಧೂರ ಹಾಗೆ ಅಕ್ಷತೆಯನ್ನು ಇಟ್ಟು ನಂತರ ಅದನ್ನು ಕೊಳಲಿನ ಆಕಾರದಲ್ಲಿ ಸುತ್ತಿ ಅದನ್ನು ಕಟ್ಟಿ ಅಂದರೆ ಎರಡು ಎಲೆಯನ್ನು ತೆಗೆದುಕೊಳ್ಬೇಕು. ಅಲ್ಲಿಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಓಂ ಶ್ರೀ ಹನುಮತೆ ನಮಃ ಅಂತ ಹೇಳಿ ಆ ಒಂದು ಎಲೆಯನ್ನು ಕೊಳಲಿನ ಆಕಾರಕ್ಕೆ ಸುತ್ತಿ ನೀವು ಮಧ್ಯಭಾಗದಲ್ಲಿ ಅಂದರೆ ಹಾರವನ್ನು ಮಾಡ್ತಿರಲ್ಲ, ಆ ಮಧ್ಯಭಾಗದಲ್ಲಿ ಮೊದಲು ಕಟ್ಕೊಳ್ಬೇಕಾಗತ್ತೆ. ಇನ್ನು ಉಳಿದಂತೆ ನಂತರ ಬೇಕಿದ್ರೆ ನೀವು ಆ ಎಲೆಯ ಹಾರವನ್ನು ಮಾಡ್ತಾ ಓಂ ಶ್ರೀ ಹನುಮತೆ ನಮಃ ಈ ರೀತಿಯಲ್ಲಿ ಮಂತ್ರವನ್ನು ಹೇಳ್ತಾ ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರದ ತಯಾರನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಎಷ್ಟು ಎಲೆಗಳು ಅಂತಂದರೆ ಮೊದಲು ಹನ್ನೊಂದು ಎಲೆಯನ್ನು ಕೂಡ ಬಳಕೆಯನ್ನು ಮಾಡ್ಬೋದು. ಹಾಗೆ ಇಪ್ಪತ್ತೊಂದು, ಹಾಗೆ ಐವತ್ತೊಂದು ಅಥವಾ ನೂರ ಒಂದು ಈ ರೀತಿ ಸಂಖ್ಯೆಯಲ್ಲಿ ನೀವು ಹನುಮಂತ ದೇವರಿಗೆ ವೀಳ್ಯದೆಲೆಯ ಉಪಯೋಗವನ್ನು ಮಾಡಿಕೊಂಡು ನೀವು ಹಾರವನ್ನು ತಯಾರನ್ನು ಮಾಡ್ಕೊಳ್ಬೋದು. ಈಗ ಯಾವೆಲ್ಲ ಸಮಸ್ಯೆಗಳಿಗೆ ಅಂತ ನೋಡಿದಾಗ ಹನುಮಂತ ದೇವರಿಗೆ ಚಿಗುರು ವೀಳ್ಯದೆಲೆ ಹಾರವನ್ನು ಹಾಕೋದ್ರಿಂದ ಕಾಯಿಲೆಯಿಂದ ನರಳುವವರು ಬೇಗ ಗುಣಮುಖರಾಗ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಬಹಳಷ್ಟು ಆರೋಗ್ಯ ಸಮಸ್ಯೆ ಇರೋರು ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಚಿಗುರು ಒಂದು ವೀಳ್ಯದೆಲೆ ಹಾರಗಳನ್ನು ನೀವು ಹಾರವಾಗಿ ಮಾಡಿ ಸಮರ್ಪಣೆಯನ್ನು ಮಾಡ್ಬೋದು. ಜೊತೆಗೆ ಯಾರಿಗೆ ಮನೆಯಲ್ಲಿ ಮಾಂತ್ರಿಕ ಕಾಟ ಇದೆ ಅಥವಾ ಬಹಳಷ್ಟು ಜನ ಅಂದ್ಕೊಳ್ಬೋದು ಒಂದು ಮಾಟ ಮಂತ್ರದ ಪ್ರಯೋಗಗಳು ನಡೀತಿದೆ, ಹಾಗಾಗಿ ನಮಗೆ ಆ ರೀತಿಯಲ್ಲಿ ಅನ್ನಿಸ್ತಿದೆ, ಏನು ಪರಿಹಾರವನ್ನು ಮಾಡ್ಕೊಳ್ಬೋದು ಅಂತಂದಾಗ ಆಂಜನೇಯ ಸ್ವಾಮಿಗೆ ಈ ಒಂದು ವೀಳ್ಯದೆಲೆ ಹಾರವನ್ನು ಹಾಕೋದ್ರಿಂದ ಅಂದರೆ ಸಮರ್ಪಣೆಯನ್ನು ಮಾಡೋದ್ರಿಂದ ಮಾಂತ್ರಿಕ ಬಾಧೆ ಏನಾದರೂ ಇದ್ದರೆ ನಿಮಗೆ ಅದು ಕೂಡ ನಿವಾರಣೆ ಆಗುತ್ತೆ. ಇನ್ನು ಮೂರನೇದಾಗಿ ಸಣ್ಣ ಮಕ್ಕಳು ಅಂದರೆ ಎಷ್ಟೇ ಆಹಾರವನ್ನು ತಿಂದರೂ ಕೂಡ ಬಹಳನೇ ಒಂದು ನಿಶಕ್ತಿಯಾಗಿರ್ತಾರೆ, ತಿಂದಿದ್ದು ಮೈಗೆ ಹತ್ತುತ್ತಿಲ್ಲ, ತುಂಬ ಬಡಕಲಾಗಿರ್ತಾರೆ ಅಂತನ್ನೋರಾಗಿರ್ಬೋದು. ಹಾಗೆ ಈ ರೀತಿ ಏನಾದರೂ ತೊಂದರೆಗಳಿದ್ದರೆ ಮಕ್ಕಳ ಆರೋಗ್ಯದಲ್ಲಿ ಸುಧಾರಣೆ ಕಾಣ್ತಿಲ್ಲ ಅಂತಂದ ಪಕ್ಷದಲ್ಲಿ ನೀವು ಕೂಡ ಅಷ್ಟೇ ಹರಕೆಯನ್ನು ಮಾಡಿಕೊಂಡು ಸ್ವಾಮಿಗೆ ಆ ವೀಳ್ಯದೆಲೆ ಹಾರವನ್ನು ಮಕ್ಕಳ ಕೈಲಿ ಮುಟ್ಟಿಸಿ ಒಂದು ಪ್ರಾರ್ಥನೆಯನ್ನು ಮಾಡಿ ಹನುಮಂತ ದೇವರಿಗೆ ಸಮರ್ಪಣೆ ಮಾಡೋದ್ರಿಂದ ಮಕ್ಕಳ ಆರೋಗ್ಯದಲ್ಲಿ ಬಹಳಷ್ಟು ಸುಧಾರಣೆ ಕಾಣುತ್ತೆ. ಹಾಗೆ ಆ ಕೊಟ್ಟಂತಹ ಅಂದರೆ ವೀಳ್ಯದೆಲೆ ಹಾರವನ್ನು ಕೊಡ್ತಾರಲ್ಲ, ಆ ಎಲೆಯನ್ನು ನೀವು ಮನೆಯಲ್ಲಿ ಅಂದರೆ ಅದನ್ನು ಸ್ವಲ್ಪ ಕಷಾಯ ರೂಪದಲ್ಲಿ ಆ ಎಲೆಯನ್ನು ಕುದಿಸಿ ನಂತರ ಮಕ್ಕಳಿಗೆ ಅದನ್ನು ಕುಡಿಸೋದ್ರಿಂದ ಕೂಡ, ಯಾಕಂದರೆ ವೀಳ್ಯದೆಲೆ ಒಂದು ಆಯುರ್ವೇದದ ಪ್ರಕಾರವಾಗೂ ಕೂಡ ಜೀರ್ಣಕ್ರಿಯೆಗೆ ಅತ್ಯಂತ ಒಂದು ಉತ್ತಮವಾದಂಥ ಒಂದು ಉಪಾಯ ಅಥವಾ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ವೀಳ್ಯದೆಲೆ ರಸವನ್ನು ಅಥವಾ ಒಂದು ವೀಳ್ಯದೆಲೆ ಕಷಾಯವನ್ನು ಮಾಡಿ ಮಕ್ಕಳಿಗೆ ಅದನ್ನು ಕುಡಿಸೋದ್ರಿಂದ ಕೂಡ ಆರೋಗ್ಯದಲ್ಲಿ ಕೂಡ ಜೀರ್ಣಕ್ರಿಯೆ ಆಗಿರ್ಬೋದು ಅಥವಾ ಶೀತ ಅಥವಾ ಕಫದ ತೊಂದರೆಗಳಾಗಿರ್ಬೋದು, ಇದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ನೀವೇನಾದರೂ ಪ್ರಾರ್ಥನೆಯನ್ನು ಮಾಡಿಕೊಂಡು ಹನುಮಂತ ದೇವರಿಗೆ ಒಂದು ಹಾರವನ್ನು ಸಮರ್ಪಣೆ ಮಾಡಿದರೆ ದೇವಸ್ಥಾನದಲ್ಲಿ ಆ ಹಾರವನ್ನು ಅಥವಾ ಆ ಒಂದು ವೀಳ್ಯದೆಲೆಯನ್ನು ನಿಮಗೇನಾದರೂ ಕೊಟ್ಟರೆ ಅದನ್ನು ಒಂದು ಕಷಾಯದ ರೂಪದಲ್ಲಿ ಮಾಡಿ ಮಕ್ಕಳಿಗೂ ಕೂಡ ನೀವು ಕೊಡ್ಬೋದು. ಈ ರೀತಿ ಮಾಡೋದ್ರಿಂದ ಕೂಡ ಮಕ್ಕಳ ಆರೋಗ್ಯದಲ್ಲಿ ಬಹಳಷ್ಟು ಸುಧಾರಣೆಯನ್ನು ನೀವು ಕಾಣ್ಬೋದು. ನಂತರ ನಾಲ್ಕನೇ ಒಂದು ಪರಿಹಾರವಾಗಿ ಯಾರಿಗೆ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಬಹಳಷ್ಟು ನಷ್ಟಗಳಾಗ್ತಿದೆ ಅಂತ ಅನ್ನೋರು, ವ್ಯಾಪಾರದಲ್ಲಿ ಸುಧಾರಣೆ ಇಲ್ಲ ಅಂತ ಅನ್ನೋರು, ನೀವು ಕೂಡ ಅಷ್ಟೇ ಒಂದು ಸ್ವಾಮಿಗೆ ಹರಕೆಯನ್ನು ಮಾಡಿ ಒಂದು ಹಾರವನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡೋದ್ರಿಂದ, ಜೊತೆಗೆ ಶನಿವಾರ ಅಥವಾ ಮಂಗಳವಾರ ಏನು ಮೂರು ವಾರ ಇದೆ, ನೀವು ಸ್ವಲ್ಪ ಫಲಗಳು ಅಂದರೆ ಹಣ್ಣು, ಅದರಲ್ಲೂ ಮುಖ್ಯವಾಗಿ ಬಾಳೆಹಣ್ಣು ಹನುಮಂತ ದೇವರಿಗೆ ಬಹಳನೇ ಪ್ರೀತಿ. ಹಾಗಾಗಿ ವೀಳ್ಯದೆಲೆ, ಅಡಿಕೆ ಒಂದು ದಕ್ಷಿಣೆ ಸಹಿತವಾಗಿ ತಾಂಬೂಲವನ್ನು ಇಟ್ಟು ನೀವು ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರವನ್ನು ಸಮರ್ಪಣೆಯನ್ನು ಮಾಡ್ತಾ ಬರೋದ್ರಿಂದ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ನೀವು ಕಾಣಬಹುದು. ಇದರ ನಂತರ ಯಾವುದೇ ವ್ಯಕ್ತಿಯನ್ನು ಬಹಳಷ್ಟು ಜನ ಅಂದರೆ ಒಂದು ಅವಮಾನಗಳನ್ನು ಮಾಡ್ತಿರ್ತಾರೆ ಅಥವಾ ಒಂದು ತಾತ್ಸಾರದಿಂದ ನೋಡ್ತಿದ್ರೆ ಅಂಥವರು ಕೂಡ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರದ ಹರಕೆಯನ್ನು ಮಾಡಿಕೊಂಡು ನೀವು ಸ್ವಾಮಿಗೆ ಹಾರವನ್ನು ಸಮರ್ಪಣೆಯನ್ನು ಮಾಡೋದ್ರಿಂದ ಅವಮಾನಗಳು, ತಾತ್ಸಾರಗಳು ಏನಾಗ್ತಿದೆ ಅದು ಕಡಿಮೆ ಆಗಿ ನಿಮಗೆ ಒಂದು ಸಮಾಜದಲ್ಲಿ ಗೌರವ ಅನ್ನೋದು ಸಿಗುತ್ತೆ. ಈ ರೀತಿಯಲ್ಲೂ ಕೂಡ ನೀವು ಪರಿಹಾರವನ್ನು ಮಾಡ್ಕೊಳ್ಬೋದು. ಇನ್ನು ಎಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಶನಿದೇವರ ಒಂದು ದೋಷ ಅಂತ ಏನಾದರೂ ಇದ್ದರೆ ಅಥವಾ ಶನಿ ಸಾಡೆ ಸಾತಿ ನಡೆಯುವಂಥ ಸಮಯದಲ್ಲಿ ಅಥವಾ ಶನೇಶ್ವರ ದೇವರ ಒಂದು ದೃಷ್ಟಿ ಇರೋರು ಅಥವಾ ಒಂದು ಪಂಚಮ ಶನಿ ಅಥವಾ ಒಂದು ಅಷ್ಟಮ ಶನಿ ಈ ರೀತಿಯಲ್ಲಿ ಹೇಳೋರು ಕೂಡ ಇದ್ದರೂ ಕೂಡ ನೀವು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯನ್ನು ಹಾರವನ್ನು ಹಾಕಿಸೋದ್ರಿಂದ, ಹಾಗೆ ಅವತ್ತಿನ ದಿನ ಅಂದರೆ ಶನಿವಾರದ ದಿನಗಳಲ್ಲಿ ತುಳಸಿ ಅರ್ಚನೆಯನ್ನು ಮಾಡಿಸೋದ್ರಿಂದ ಶನಿದೇವರ ದೋಷ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ ಅಥವಾ ಒಂದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ತಾರೆ. ಹಾಗಾಗಿ ಈ ರೀತಿಯಲ್ಲೂ ಕೂಡ ನೀವು ಪರಿಹಾರವನ್ನು ಮಾಡ್ಕೊಳ್ಬೋದು. ಇದರ ಜೊತೆಗೆ ಅವತ್ತಿನ ದಿನ ಅಂದರೆ ಯಾರೆಲ್ಲ ವೀಳ್ಯದೆಲೆ ಸಮರ್ಪಣೆ ಹಾರವನ್ನು ಸಮರ್ಪಣೆಯನ್ನು ಮಾಡ್ತೀರಾ ಅವತ್ತಿನ ದಿನ ತಪ್ಪದೇ ಹನುಮಾನ್ ಚಾಲೀಸವನ್ನು ಪಠಣೆಯನ್ನು ಮಾಡೋದು ಕೂಡ ಬಹಳನೇ ಮುಖ್ಯ ಆಗುತ್ತೆ. ಅಥವಾ ಯಾರಿಗೆ ಹೇಳೋಕೆ ಬರಲಿಲ್ಲ ಅಂತಂದ ಪಕ್ಷದಲ್ಲಿ ಅವತ್ತು ಹನುಮಾನ್ ಚಾಲೀಸವನ್ನು ಕೇಳಬೇಕು. ಜೊತೆಗೆ ನೂರ ಎಂಟು ಬಾರಿ ಓಂ ಶ್ರೀ ಹನುಮತೆ ನಮಃ ಈ ಒಂದು ಮಂತ್ರವನ್ನಾದರೂ ನೀವು ಅವತ್ತಿನ ದಿನ ಹೇಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಯಾರಿಗೆ ಸುಂದರಕಾಂಡವನ್ನು ಪಾರಾಯಣವನ್ನು ಮಾಡೋಕೆ ಬರುತ್ತೆ ಅವರು ಸುಂದರಕಾಂಡವನ್ನು ಪಾರಾಯಣವನ್ನು ಮಾಡಬಹುದು ಅಥವಾ ಸುಂದರಕಾಂಡವನ್ನು ಕೇಳಬಹುದು. ಈ ರೀತಿಯಲ್ಲಿ ಒಂದು ಸ್ವಾಮಿಗೆ ವೀಳ್ಯದೆಲೆ ಹಾರವನ್ನು ಹಾಕಿಸಿ ಎಲ್ಲ ಸಕಲ ಕಾರ್ಯಗಳು ಕೂಡ ಖಂಡಿತವಾಗ್ಲೂ ಕೂಡ ವಿಜಯ ಆಗುತ್ತೆ. ಹಾಗೆ ಯಾರಿಗೆ ನ್ಯಾಯಾಲಯದಲ್ಲಿ ಅಂದರೆ ಕೋರ್ಟ್ ಕೇಸು, ಒಂದು ವಾದ ವಿವಾದಗಳಾಗಿರ್ಬೋದು, ನಿಮ್ಮ ಪರ ಅಂದರೆ ನೀವು ಸತ್ಯವಾಗಿ ಇದ್ದರೆ, ನಿಮ್ಮ ಪರ ನ್ಯಾಯಯುತವಾಗಿದ್ದರೆ ಆಗ ಖಂಡಿತವಾಗ್ಲೂ ಈ ಒಂದು ಸಮಸ್ಯೆಯಿಂದ ನಿಮಗೆ ಜಯ ಸಿಗುತ್ತೆ. ಇಷ್ಟೆಲ್ಲ ತೊಂದರೆಗಳ ನಿವಾರಣೆಗಾಗಿ ಹಾಗೆ ಹನುಮಂತ ದೇವರ ಸಂಪೂರ್ಣ ಒಂದು ಆಶೀರ್ವಾದಕ್ಕಾಗಿ ನಾವು ಹನುಮಂತ ದೇವರ ಪ್ರೀತಿಗಾಗಿ ಹನುಮಂತ ದೇವರಿಗೆ ಒಂದು ವೀಳ್ಯದೆಲೆ ಹಾರದ ಸಮರ್ಪಣೆಯನ್ನು ಮಾಡೋಣ. ಹಾಗಿದ್ರೆ ಹನುಮಂತ ದೇವರ ಕೃಪೆಗಾಗಿ ಈ ಬಾರಿ ಹನುಮ ಜಯಂತಿ ಪ್ರಯುಕ್ತವಾಗಿ ನೀವು ಕೂಡ ಹನುಮಂತ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ನೀವು ಅವತ್ತಿನ ದಿನವೂ ಕೂಡ ನೀವು ಹನುಮಂತ ದೇವರಿಗೆ ವೀಳ್ಯದೆಲೆ ಹಾರದ ಸಮರ್ಪಣೆಯನ್ನು ಮಾಡಬಹುದು. ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.